అన్నీ చేసినారు, అన్నీ చేసినారు కాదు. అట్లా మనకి it's not a populist budget or something like that, it's a stabili stability budget.
Madam, Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಇವತ್ತು ಬರಗೂರು ರಾಮಚಂದ್ರಪ್ಪನವರ ಸಿನಿಮಾ ನೋಡಿದ್ರಿ ಮಹಾಕವಿ ಅಂತೇಳಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಷ್ಟು ಪ್ರಾಜ್ಞಳಲ್ಲ ನಾನು. ಇದೊಂದು ಮಹಾಕಾವ್ಯ, ಮಹಾಕವಿಯವರ ಕಾವ್ಯ. ಹಾಗಾಗಿ ಅದು ಬರ್ಗೂರ್ ಸರ್ಗೆ ಅದು ಪಾತ್ರ ಮತ್ತು ಸಬ್ಜೆಕ್ಟ್ ಅಂದರೆ ವಿಚಾರಗಳು ಅವರಿಗೆ ತಕ್ಕಷ್ಟು ಪ್ರಾ ಇದಾಗಿದೆ, ಸತ್ವಯುತವಾಗಿದೆ, ತುಂಬ ಚೆನ್ನಾಗಿದೆ. ಯಾಕೆಂದರೆ ಒಂದೊಂದು ಪಾತ್ರನ ಅಷ್ಟು ವೈವಿಧ್ಯಮತೆಯಿಂದ ಕಡ್ದು ಕಡ್ದಿದ್ದಾರೆ. ಯಾಕೆಂದರೆ ಆ ಕಾಲಕ್ಕೆ ಹೋಗಿದ್ದಾರಲ್ವ, ಹಾಗಾಗಿ ನನಗಂತೂ ತುಂಬ ಇಷ್ಟ. ಮುಖ್ಯವಾಗಿ ಸಂಭಾಷಣೆ, ಆ ಸಂಭಾಷಣೆ ಕೇಳ್ತಾ ಇದ್ದರೆ ಅಷ್ಟು ಆಳವಾಗಿ ಆ ಸಂಭಾಷಣೆನ ಮಾಡಿದ್ದಾರೆ. ಒಂದು ಕಡೆನೂ ಸ್ವಲ್ಪ ಸಹ ಬೇಜಾರಾಗದೇ ಇರೋ ರೀತಿ ಆ ಕಾವ್ಯನ ಹೆಣ್ಕೊಂಡು ಬಂದು ಮಹಾಕವಿಯನ್ನಾಗಿ ಮಾಡಿದ್ದಾರೆ. ಇಂಥ ಒಂದು ಸಿನಿಮಾಗಳನ್ನ ನೋಡ್ತಾ ಇದ್ದರೆ, ಚಲನಚಿತ್ರಗಳು, ಇಂಥ ಚಲನಚಿತ್ರ, ಬೇರೆ ಬೇರೆ ಚಲನಚಿತ್ರಗಳು ಇಂಥ ಮಧ್ಯದಲ್ಲಿ ಇಂಥ ರಸಪೂರ್ಣವಾದ ಕಾವ್ಯಮಯವಾಗಿರುವಂಥ ಚಲನಚಿತ್ರನ ನೋಡೋಕ್ಕೆ ಒಂದು ರೀತಿ ಖುಷಿಯಾಗುತ್ತೆ. ಇಂಥ ಒಂದು ಸಿನಿಮಾನ ನಿರ್ಮಿಸಿದಂಥ ಬರ್ಗೂರ್ ಸರ್ಗೆ ನನ್ನ ಪೂರ್ವಕ ನಮನಗಳು. ಮತ್ತು ಈ ಕಾವ್ಯಮಯ ಒಂದು ಚಲನಚಿತ್ರನ ಜನಕ್ಕೆ ತಲುಪೋ ಹಾಗೆ ಮಾಡಿದ ನಮ್ಮ ಘನ ಸರ್ಕಾರಕ್ಕೂ ಮತ್ತು ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೂ ಧನ್ಯವಾದಗಳು. ನಮಸ್ಕಾರ.
Okay, thank you madam.
అన్నీ చేసినారు, అన్నీ చేసినారు కాదు. అట్లా మనకి it's not a populist budget or something like that, it's a stabili stability budget.
Madam, Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಇವತ್ತು ಬರಗೂರು ರಾಮಚಂದ್ರಪ್ಪನವರ ಸಿನಿಮಾ ನೋಡಿದ್ರಿ ಮಹಾಕವಿ ಅಂತೇಳಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಷ್ಟು ಪ್ರಾಜ್ಞಳಲ್ಲ ನಾನು. ಇದೊಂದು ಮಹಾಕಾವ್ಯ, ಮಹಾಕವಿಯವರ ಕಾವ್ಯ. ಹಾಗಾಗಿ ಅದು ಬರ್ಗೂರ್ ಸರ್ಗೆ ಅದು ಪಾತ್ರ ಮತ್ತು ಸಬ್ಜೆಕ್ಟ್ ಅಂದರೆ ವಿಚಾರಗಳು ಅವರಿಗೆ ತಕ್ಕಷ್ಟು ಪ್ರಾ ಇದಾಗಿದೆ, ಸತ್ವಯುತವಾಗಿದೆ, ತುಂಬ ಚೆನ್ನಾಗಿದೆ. ಯಾಕೆಂದರೆ ಒಂದೊಂದು ಪಾತ್ರನ ಅಷ್ಟು ವೈವಿಧ್ಯಮತೆಯಿಂದ ಕಡ್ದು ಕಡ್ದಿದ್ದಾರೆ. ಯಾಕೆಂದರೆ ಆ ಕಾಲಕ್ಕೆ ಹೋಗಿದ್ದಾರಲ್ವ, ಹಾಗಾಗಿ ನನಗಂತೂ ತುಂಬ ಇಷ್ಟ. ಮುಖ್ಯವಾಗಿ ಸಂಭಾಷಣೆ, ಆ ಸಂಭಾಷಣೆ ಕೇಳ್ತಾ ಇದ್ದರೆ ಅಷ್ಟು ಆಳವಾಗಿ ಆ ಸಂಭಾಷಣೆನ ಮಾಡಿದ್ದಾರೆ. ಒಂದು ಕಡೆನೂ ಸ್ವಲ್ಪ ಸಹ ಬೇಜಾರಾಗದೇ ಇರೋ ರೀತಿ ಆ ಕಾವ್ಯನ ಹೆಣ್ಕೊಂಡು ಬಂದು ಮಹಾಕವಿಯನ್ನಾಗಿ ಮಾಡಿದ್ದಾರೆ. ಇಂಥ ಒಂದು ಸಿನಿಮಾಗಳನ್ನ ನೋಡ್ತಾ ಇದ್ದರೆ, ಚಲನಚಿತ್ರಗಳು, ಇಂಥ ಚಲನಚಿತ್ರ, ಬೇರೆ ಬೇರೆ ಚಲನಚಿತ್ರಗಳು ಇಂಥ ಮಧ್ಯದಲ್ಲಿ ಇಂಥ ರಸಪೂರ್ಣವಾದ ಕಾವ್ಯಮಯವಾಗಿರುವಂಥ ಚಲನಚಿತ್ರನ ನೋಡೋಕ್ಕೆ ಒಂದು ರೀತಿ ಖುಷಿಯಾಗುತ್ತೆ. ಇಂಥ ಒಂದು ಸಿನಿಮಾನ ನಿರ್ಮಿಸಿದಂಥ ಬರ್ಗೂರ್ ಸರ್ಗೆ ನನ್ನ ಪೂರ್ವಕ ನಮನಗಳು. ಮತ್ತು ಈ ಕಾವ್ಯಮಯ ಒಂದು ಚಲನಚಿತ್ರನ ಜನಕ್ಕೆ ತಲುಪೋ ಹಾಗೆ ಮಾಡಿದ ನಮ್ಮ ಘನ ಸರ್ಕಾರಕ್ಕೂ ಮತ್ತು ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೂ ಧನ್ಯವಾದಗಳು. ನಮಸ್ಕಾರ.
Okay, thank you madam.